ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನೆಲ್ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು mangosteen ಹಣ್ಣಿನ ಬಗ್ಗೆ ಒಂದು ಸಂಕ್ಷಿಪ್ತವಾದ ವಿಡಿಯೋ ಮಾಡ್ ಮಾಡುವಂತಿದ್ದು, ಇದು ಆಕ್ಚುಲಿ ದಕ್ಷಿಣ ಏಷ್ಯಾದ ಅಂದ್ರೆ ವಿದೇಶಿ ಹಣ್ಣಾಗಿದ್ದು ಇಂಡೋನೇಷ್ಯಾ ಮತ್ತು ಮಲೇಷ್ಯಾಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಲಾಗ್ತದೆ. ಆದರೆ ಇತ್ತೀಚಿನ ಕೆಲವು ವರ್ಷಗಳಿಂದ ನಮ್ಮ ದೇಶದಲ್ಲಿಯೂ ಯಶಸ್ವಿಯಾಗಿ ಈ ಬೆಳೆಯನ್ನು ಬೆಳೆಸಲಾಗ್ತದೆ. ಇದು ಸಮಶೀತೋಷ್ಣ ವಲಯದಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಉಷ್ಣ ವಲಯದಲ್ಲಿ ಬೆಳೆಯುವುದು ಕಷ್ಟಕರ. ಇದನ್ನು ಹಣ್ಣುಗಳ ರಾಣಿ ಎಂದು ಕರೆಯುತ್ತಾರೆ. ಈ ಹಣ್ಣು ಮಾರುಕಟ್ಟೆಯಲ್ಲಿ ಉತ್ತಮವಾದ ಧಾರಣೆಯನ್ನು ಹೊಂದಿರುತ್ತದೆ. ಅಂದರೆ ಇದು ರುಚಿ ಮತ್ತು ಆರೋಗ್ಯ ದೃಷ್ಟಿಯಿಂದಲೂ ಉತ್ತಮವಾಗಿರುತ್ತದೆ. ಇದನ್ನು ತುಂಬಾ ಬಿಸಿಲಿರುವ ಜಾಗದಲ್ಲಿ ಬೆಳೆಸುವುದು ತುಂಬಾನೇ ಕಷ್ಟ. ಒಣ ಹವೆ ಇದಕ್ಕೆ ಆಗುವುದಿಲ್ಲ. ತೆಂಗು, ಅಡಿಕೆ ಮತ್ತು ಬಾಳೆಗಳಂತಹ ಗಿಡಗಳ ಮಧ್ಯದಲ್ಲಿ ಇದನ್ನು ಉಪಬೆಳೆಯಾಗಿ ಬೆಳೆಸಿ ಬೆಳೆಸಬಹುದಾಗಿದೆ. ಅಂದರೆ ಇದಕ್ಕೆ ಶೇಕಡ ಐವತ್ತರಷ್ಟು ಐವತ್ತು ಪರ್ಸೆಂಟ್ ಬಿಸಿಲು ಸಾಕಾಗ್ತದೆ. ಈ ಬೆಳೆಗೆ ಫಲವತ್ತಾದ ಮಣ್ಣು ಅವಶ್ಯಕವಾಗಿದ್ದು ಪಿ ಎಚ್ ವ್ಯಾಲ್ಯೂ ಆರರಿಂದ ಏಳು ಇರುವ ಜಾಗದಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಈ mangosteen ಹಣ್ಣಿನ ಗಿಡಗಳನ್ನು ಬೀಜದಿಂದ ತಯಾರಿಸಿ ನೆಡಬಹುದು. ಆದರೆ ಇದರ ಇಳುವರಿ ಪಡೆಯಲು ಏಳರಿಂದ ಎಂಟು ವರ್ಷ ಕಾಯಬೇಕಾಗ್ತದೆ ಮತ್ತು ಹಣ್ಣಿನ ಕ್ವಾಲಿಟಿ ಬಗ್ಗೆ ಖಾತ್ರಿ ಹೇಳುವಂತಿಲ್ಲ. ಆದುದರಿಂದ ಇದನ್ನು ಮುಖ್ಯವಾಗಿ ಗ್ರಾಫ್ಟ್ ಮಾಡಿದ ಅಂದರೆ ಕಸಿ ಕಟ್ಟಿದ ಗಿಡಗಳನ್ನು ಉಪಯೋಗಿಸಿ ಕೃಷಿ ಮಾಡಲಾಗ್ತದೆ. ಈ ಗ್ರಾಫ್ಟಿಂಗ್ ಗಿಡಗಳು ಸ್ವಲ್ಪ ದುಬಾರಿಯಾಗಿದ್ದರೂ ಉತ್ತಮ ಮಟ್ಟದ ಹಣ್ಣುಗಳನ್ನು ನೆಟ್ಟ ಎರಡು ಮೂರು ವರ್ಷಗಳಲ್ಲಿ ಖಂಡಿತ ಪಡೆಯಬಹುದಾಗಿದೆ. ಮತ್ತು ಕಾಯಿಗಳು ತಾಯಿ ಗಿಡಗಳ ಲಕ್ಷಗಳನ್ನು ಲಕ್ಷಣವನ್ನು ಹೊಂದಿರುವುದರಿಂದ ಉತ್ತಮವಾದಂತಹ mangosteen ಹಣ್ಣು ನಿರೀಕ್ಷಿಸಬಹುದಾಗಿದೆ. ಇನ್ನು ನಿಮಗೆ ಹೆಚ್ಚಿನ ಮಾಹಿತಿಯ ಅಗತ್ಯ ಕಂಡು ಬಂದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಪ್ರಶ್ನೆ ಕೇಳಿ ಮಾಹಿತಿ ಪಡೆದುಕೊಳ್ಳಬಹುದಾಗಿದೆ. ಇಂತಹ ಹೆಚ್ಚು ಹೆಚ್ಚು ವಿಡಿಯೋ ನೀವು ಬಯಸುವುದಾದರೆ ದಯಮಾಡಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ವಿಡಿಯೋವನ್ನು ನಿಮ್ಮವರೊಂದಿಗೆ ಶೇರ್ ಮಾಡಿ ಹಾಗೂ ಲೈಕ್ ಬಟನ್ ಅನ್ನು ಒತ್ತಲು ಮರೆಯಬೇಡಿ. ಧನ್ಯವಾದಗಳು. Thank you very much.